ಸ್ಪಷ್ಟ ಸಂದೇಶ. ಮೂರನೆಯದ್ದು, ಇನ್ನು ಮುಂದೆ ಏನ್ ಜಗತ್ತು ಹೇಳ್ತಾ ಇತ್ತಲ್ಲ, ನೀವು ಉಗ್ರರ ವಿರುದ್ಧ ಹೋರಾಟ ಮಾಡಿ ಪಾಕಿಸ್ತಾನದ ವಿರುದ್ಧ ಯುದ್ಧ ಮಾಡಬೇಡಿ ಅಂತ ಹೇಳಿ, ಈ ಲಾಜಿಕ್ ಭಾರತಕ್ಕೆ ಅಪ್ಲೈ ಆಗೋದಿಲ್ಲ. ಇನ್ನು ಮುಂದೆ ಉಗ್ರರು ಬೇರೆ ಅಲ್ಲ, ಉಗ್ರರನ್ನ ಬೆಂಬಲಿಸುವ ಪಾಕಿಸ್ತಾನದ ಸರ್ಕಾರ ಬೇರೆ ಅಲ್ಲ, ಉಗ್ರರ ಬೆಂಗಾವಲಾಗಿ ನಿಲ್ಲುವ ಪಾಕಿಸ್ತಾನದ ಸೇನಾಪಡೆ ಕೂಡ ಬೇರೆಯಲ್ಲ, ಎಲ್ಲವೂ ಒಂದೇ, ಎಲ್ಲವೂ ಒಂದೇ. ಇವನ್ನ ಪ್ರತ್ಯೇಕವಾಗಿ ನೋಡುವ ಅವಕಾಶ ಇನ್ನು ಮುಂದೆ ಇಲ್ಲ ಅನ್ನೋ ಮೂರು ಸೂತ್ರಗಳನ್ನ, ಈ ಮೂರು ಸೂತ್ರದ ಅಡಿಯಲ್ಲಿ ಕಾರ್ಯವನ್ನ ನಿರ್ವಹಿಸುತ್ತೆ ಭಾರತದ ಸೇನಾ ಪಡೆ ಅನ್ನೋ ಸಂದೇಶವನ್ನ ಇವತ್ತು ಕೇವಲ ಅಲ್ಲಿ ನಡೆದಿದ್ದ ಸೈನಿಕರಿಗೆ ಮಾತ್ರವಲ್ಲ, ಇಡೀ ಜಗತ್ತಿಗೆ ರವಾನಿಸಿದೆ ಭಾರತ. ಮತ್ತಷ್ಟು ಅಪ್ಡೇಟ್ಸ್ ನೊಂದಿಗೆ ನನ್ನ ಕಲೀಗ್ ರಂಜಿತ್ ಶಿರಿಯಾರ್ ಕಾಶ್ಮೀರದಿಂದ ನೇರ ಸಂಪರ್ಕದಲ್ಲಿದ್ದಾರೆ. ರಂಜಿತ್, ನೀವು ಕೂಡ ಸತತವಾಗಿ ಆಲ್ಮೋಸ್ಟ್ 20-25 ದಿನಗಳಿಂದ ಕಾಶ್ಮೀರದಲ್ಲಿದ್ದೀರಿ. ಅಲ್ಲಿನ ಸಂಪೂರ್ಣ ಚಿತ್ರಣವನ್ನ ನೈಜವಾಗಿ ಹಾಗೆ ಮಾಧ್ಯಮಗಳಿಗೆ ವಹಿಸಿದ್ದಂತಹ ಕೆಲ ನಿಬಂಧನೆಗಳು, ಯಾವೆಲ್ಲ ಲೈವ್ ಆಪರೇಷನ್ಗಳನ್ನ ತೋರಿಸಬಾರದು ಮಿಲಿಟರಿ ಅದು, ಅದನ್ನ ಹೊರತುಪಡಿಸಿ ಯಾವ ಸುದ್ದಿಯನ್ನ ಪ್ರಸಾರ ಮಾಡಬಹುದು ಇಂಚಿಂಚು ಮಾಹಿತಿಯನ್ನ ಪ್ರಸಾರ ಮಾಡಿದೆ. ಇವತ್ತು ಭಾರತ ಗೆದ್ದಿದೆ. ಗೆದ್ದ ಉತ್ಸಾಹವನ್ನ ಇಮ್ಮಡಿ ಮಾಡುವಂತೆ, ಸೈನಿಕರ ಮನೋಬಲವನ್ನ ಇಮ್ಮಡಿ ಮಾಡುವಂತೆ ದೇಶದ ಪ್ರಧಾನಿಗಳು ಕೂಡ ಮಾತನಾಡಿದ್ದಾರೆ. ಸದ್ಯಕ್ಕೆ ಹೇಗಿದೆ ಕಾಶ್ಮೀರ ರಂಜಿತ್?
ಸ್ಮಿತಾ, ಭಾರತ್ ಮಾತಾ ಕಿ ಜೈ, ಈ ಭಾರತ್ ಮಾತಾ ಕಿ ಜೈ ಇದೊಂದು ಘೋಷಣೆ ಇದೆಯಲ್ಲ, ಇದು ಭಾರತೀಯರಲ್ಲಿ ಸ್ಫೂರ್ತಿಯನ್ನ ತುಂಬಿತ್ತು. ಸೈನಿಕರಲ್ಲಿ ತಮ್ಮ ಶೌರ್ಯ ಏನು ಅಂತೇಳಿ ಸಾಬೀತು ಮಾಡೋಂಗ್ ಮಾಡಿತ್ತು. ಸೈನಿಕರಲ್ಲಿ ಆ ಕೆಚ್ಚೆದೆಯ ಹೋರಾಟದಲ್ಲಿ ನೋಡಿ, ಪಾಕಿಸ್ತಾನದ ಆ ಡ್ರೋನ್ಗಳನ್ನ, ಪಾಕಿಸ್ತಾನದ ಮಿಸೈಲ್ಗಳನ್ನ, ಪಾಕಿಸ್ತಾನದ ಸಿಡಿತಲೆಗಳನ್ನ ಧ್ವಂಸ ಮಾಡುವಲ್ಲಿ ಸೈನಿಕರಿಗೆ ಶಕ್ತಿಯಾಗಿತ್ತು ಅನ್ನೋದನ್ನ ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವರು ಹೇಳೋ ಮೂಲಕ ಸೈನಿಕರಿಗೆ ಒಂದು ಆತ್ಮಸ್ಥೈರ್ಯವನ್ನ ತುಂಬಿದ್ದಾರೆ. ಎಂಥದ್ದೇ ಸಮಯದಲ್ಲೂ ಕೂಡ ನಾವು ನಿಮ್ ಜೊತೆಗಿದ್ದೀವಿ ಅನ್ನೋದನ್ನ ಹೇಳಿದ್ದಾರೆ. ಯಾವಾಗ ದೇಶದ ಪ್ರಧಾನಿಗಳು ಸೇನೆಗೆ ಪೂರ್ಣ ಪ್ರಮಾಣದಲ್ಲಿ ಸ್ವಾತಂತ್ರ್ಯ ಕೊಟ್ಟರು, ಆವಾಗ್ಲೇ ಪಾಕಿಸ್ತಾನ ಉಡೀಸ್ ಆಗಿತ್ತು. ಆವಾಗ್ಲೇ ಆ 9 ನೆಲೆಗಳನ್ನ ಧ್ವಂಸ ಮಾಡುವಂತ ಇಚ್ಛಾಶಕ್ತಿ ಇತ್ತಲ್ಲ, ಅದು ಸೈನಿಕರಿಗೆ ಬಂದಾಗಿತ್ತು. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ಮಾತಾಡಿದ್ರು ಇವತ್ತು. ಭಾರತ್ ಮಾತಾ ಕಿ ಜೈ, ಇದೊಂದು ಸ್ಫೂರ್ತಿ ಭಾರತೀಯರು ಮೊಳಗಿಸಿದ್ದು. ಸೈನ್ಯಕ್ಕೆ ಸೆಲ್ಯೂಟ್, ಸೈನಿಕರಿಗೆ ಸೆಲ್ಯೂಟ್, ಸೈನಿಕರಿಗೆ ಶಕ್ತಿಯಾಗಿ ಆಗಿತ್ತು ಅನ್ನೋದನ್ನ ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವರು ಹೇಳ್ತಾ ಇದ್ರು. ಆದಂಪುರ್ನ ಏರ್ ಬೇಸ್ ನಲ್ಲಿ ಮಾತಾಡ್ತಾ ಪ್ರಧಾನಿ ನರೇಂದ್ರ ಮೋದಿ ಅವರು, ಹೇಗೆ ನಾವು ಪಾಕಿಸ್ತಾನದ ಈ ನಪಂಸುಕ ಅಥವಾ ನಸಗುನ್ನಿತನ ಪಾಪಿ ರಾಷ್ಟ್ರದ ಈ ಎಲ್ಲ ಗೊಡ್ಡು ಬೆದರಿಕೆಗಳನ್ನ ನಾವು ಎದುರಿಸಿದ್ವಿ. ಅಣ್ವಸ್ತ್ರ ಹಾಕೇ ಬಿಡ್ತೀವಿ ನೋಡಿ, ಸಿಂಧೂ ನದಿ ನೀರನ್ನ ನೀವೇನಾದ್ರೂ ಬಂದ್ ಮಾಡಿದ್ರೆ ನಾವು ರಕ್ತ ಹರಿಸ್ತೀವಿ, ಅದನ್ನ ನಾವು ಯುದ್ಧ ಅಂತೇಳಿ ಪರಿಗಣಿಸ್ತೀವಿ. ನಮ್ಮ ಅಣ್ವಸ್ತ್ರ ಸಿಡಿತಡೆಗಳು ಭಾರತದ ಮೇಲೆ ಮುಖ ಮಾಡಿ ನಿಂತ್ಕೊಂಡಿದ್ದಾವೆ, ಯಾವ ಕ್ಷಣ ಬೇಕಾದ್ರೆ ನಾವು ಉಡಾಯಿಸ್ತೀವಿ ಅಂತೇಳಿ ಎಲ್ಲ ಹೇಳ್ದಂತ ಇದೇ ಪಾಕಿಸ್ತಾನ ಇವತ್ತು ಬಾಲ ಮುದುರ್ಕೊಂಡು ಬನ್ನಿ ನಮಗಾಗ್ತಾ ಇಲ್ಲ, ನಮ್ ಜೊತೆಯಲ್ಲಿ ಶಾಂತಿಗೆ ನಾವು ನಿಮ್ ಜೊತೆಯಲ್ಲಿ ಬಯಸ್ತೀವಿ, ಕದನ ವಿರಾಮವನ್ನು ನಾವು ಘೋಷಣೆ ಮಾಡ್ತೀವಿ, ನೀವೇನ್ ಹೇಳಿದ್ರು ನಾವು ಕೇಳ್ತೀವಿ ಅಂತೇಳಿ ಎಲ್ಲ ಹೇಳುವ ಮಟ್ಟಕ್ಕೆ ಬಂದಿದೆ ಅಂತ ಹೇಳಿದ್ರೆ ಭಾರತದ ಪರಾಕ್ರಮ ಎಂತದ್ದನ್ನೋದನ್ನ ತಾವು ಅರ್ಥ ಮಾಡ್ಕೊಳ್ಬೇಕು. ದೇಶದ ಎಲ್ಲರೂ ಕೂಡ ನೋಡಿ, ಇಡೀ ದೇಶ ಇವತ್ತು ಪ್ರತೀಕಾರದ ಒಂದು ಕಿಡಿಯನ್ನ ಹೊತ್ತಿಸಿದೆ. ಇಡೀ ದೇಶ ಇವತ್ತು ಪ್ರತೀಕಾರಕ್ಕಾಗಿ ಹಾತೊರಿತಾ ಇದೆ. ಇಂಥ ಸಮಯದಲ್ಲಿ ಒಬ್ರು ಸಮರ್ಥ ನಾಯಕ ತೆಗೆದುಕೊಳ್ಳುವಂತ ಒಂದೊಂದು ನಿರ್ಧಾರಗಳು ಎಷ್ಟು ಪ್ರಮುಖ ಆಗುತ್ತೆ ಅನ್ನೋದನ್ನ ನೋಡಿ. ನಾವು ಒಂದ್ ವೇಳೆ ಅಟ್ಯಾಕ್ ಮಾಡಿ ಎಲ್ಲವನ್ನು ಕೂಡ ಧ್ವಂಸ ಮಾಡಿ ಅವರಿಂದ ನಮ್ಮ ಮೇಲೆ ಅಟ್ಯಾಕ್ ಆಗಿ ಅದಾಗುವಂತ ಪರಿಣಾಮಗಳು ಮತ್ತೊಂದು ಮಗದೊಂದು ಎಲ್ಲವನ್ನು ಕೂಡ ಅವಲೋಕಿಸಿ ನಾವು ತೆಗೆದುಕೊಂಡಂತ ಒಂದೊಂದು ತೀರ್ಮಾನಗಳು ಇವತ್ತು ಪಾಕಿಸ್ತಾನ ಜಗತ್ತಿನ ಎದುರು ಬೆತ್ತಲಾಗಿ ನಿಂತ್ಕೊಂಡಿದೆ. ಪಾಕಿಸ್ತಾನದ ಭಯೋತ್ಪಾದಕರು ಇವತ್ತು ತರೆಗೆಲೆಗಳಂತೆ ಉದುರಿ ಹೋಗ್ತಾ ಇದ್ದಾರೆ. ಪಾಕಿಸ್ತಾನಕ್ಕೆ ನಾವೇನ್ ಹೇಳಿದ್ವಿ, ನೀವು ಭಯೋತ್ಪಾದಕರನ್ನ ನೀವು ಬೆಂಬಲಿಸ್ತಾ ಹೋದ್ರೆ ನಿಮ್ಮ ಅಂತ್ಯ ಅಥವಾ ನಿಮ್ಮ ಕೊನೆಯ ಮೊಳೆಯನ್ನ ನೀವೇ ಹೊಡ್ಕೊಳ್ತಿದ್ದೀರಿ ಅನ್ನೋ ರೀತಿಯಲ್ಲಿ ನಾವು ಹೇಳಿದ್ವಿ. ನೋಡಿ, ಅದೇ ರೀತಿಯಾಗಿ ಇವತ್ತು ವಿಶ್ವಕ್ಕೂ ಕೂಡ ನಾವು ಪಾಕಿಸ್ತಾನ ಮತ್ತೆ ಭಯೋತ್ಪಾದನೆಯ ಬಗ್ಗೆ ಸಂಪೂರ್ಣವಾಗಿ ತೆರೆದಿಟ್ಟಂತ ಹಿನ್ನೆಲೆಯಲ್ಲಿ ಎಲ್ಲಾ ಮಿತ್ರ ರಾಷ್ಟ್ರಗಳು ಕೂಡ ಭಾರತವನ್ನ ಯಾರೂ ವಿರೋಧ ಮಾಡಲಿಲ್ಲ. ನಾವು ಅವರ ನೆಲೆಗಳನ್ನ ಧ್ವಂಸ ಮಾಡಿದ್ವಿ, ಅವರ ಅಡಗು ತಾಣಗಳನ್ನ ಧ್ವಂಸ ಮಾಡಿದ್ವಿ, ನಾವು ಅವರ ಸೇನಾ ನೆಲೆಗಳು, ವಾಯು ನೆಲೆ, ಸ್ಟೇಡಿಯಂ, ಮತ್ತೊಂದು ಮಗದೊಂದು ಎಲ್ಲವನ್ನ ಧ್ವಂಸ ಮಾಡಿದ್ವಿ. ನಮ್ಮ ಹೋರಾಟ ಕೇವಲ ಭಯೋತ್ಪಾದಕರು ಮತ್ತೆ ಅಲ್ಲಿನ ನಾಗರಿಕರನ್ನ ನಾವು ಟಾರ್ಗೆಟ್ ಮಾಡಿಲ್ಲ. ಭಯೋತ್ಪಾದಕರ ನೆಲೆಗಳು ಮತ್ತೆ ಆ ಸೇನೆಯನ್ನ ನಮ್ಮ ಮೇಲೆ ಅಟ್ಯಾಕ್ ಮಾಡಿದ್ರು, ಅವ್ರ ಮೇಲೆ ಅಟ್ಯಾಕ್ ಮಾಡಿ ನಾವು ಕೌಂಟರ್ ಕೊಟ್ವಿ. 100 ಜನ ಭಯೋತ್ಪಾದಕರನ್ನ ಹೊಸಕೆ ಹಾಕಿದ್ವಿ, ಅಲ್ಲಿನ ಉಗ್ರ ನೆಲೆಗಳನ್ನ ಧ್ವಂಸ ಮಾಡಿದ್ವಿ. ಇಡೀ ವಿಶ್ವಕ್ಕೆ ಭಯೋತ್ಪಾದಕರನ್ನ ಇವರು ಸರಬರಾಜು ಮಾಡ್ತಾ ಇದ್ರು ಅಂತ ಫ್ಯಾಕ್ಟರಿಗಳದು, ಅಂತ ಫ್ಯಾಕ್ಟರಿಗಳು ಆ ನೆಲೆಗಳನ್ನ ಧ್ವಂಸ ಮಾಡಿದ್ವಿ. ಇವತ್ತು ನಾವು ಗೆದ್ದು ಬೀಗಿದೀವಿ, ಇವತ್ತು ನಾವು ವಿಜಯ ಪತಾಕೆಯನ್ನು ಹಾರಿಸಿದೀವಿ. ಇವತ್ತು ನಾವು 3 ದಶಕಗಳಿಂದ ನಡೆಸ್ತಾ ಇದ್ದಂತ ಭಯೋತ್ಪಾದನೆ ವಿರುದ್ಧ ಹೋರಾಟದಲ್ಲಿ ಒಂದು ಸಣ್ಣ ಜಯವನ್ನ ಸಾಧಿಸಿದ್ದೀವಿ. ಇದು ಕೇವಲ ಶುರು ಅಷ್ಟೇ, ಇದು ಮುಂದುವರಿಯುತ್ತೆ. ನಮ್ಮ ಮಾತೆಯರ ಸಿಂಧೂರವನ್ನ ಅಳಿಸಿದಂತಹ ಈ ನಾಮಾರ್ಧ ಭಯೋತ್ಪಾದಕಿಗಳ ಸೊಕ್ಕು ಮುಡಿಯುವುದು, ಅವರ ಬೆನ್ಮೂಳೆಯನ್ನ ಭಾರತ ಮುರಿದಿದೆ. ಆ ಮೂಲಕ ವಿಶ್ವಕ್ಕೆ ನಮ್ಮ ಮಹಿಳೆಯರ ಸಿಂಧೂರವನ್ನ ನಿವಳಿಸಿದ್ರೆ ಏನಾಗುತ್ತೆ ಅನ್ನೋದನ್ನ ನಾವಿವತ್ತು ತೋರಿಸ್ಕೊಟ್ಟಿದ್ದೀವಿ. ಇಡೀ ದೇಶದ ಜನರ ದೇಶಭಕ್ತಿ ಏನು ಅನ್ನೋದನ್ನ ನಾವು ಇದೊಂದು 10 ದಿನದಲ್ಲಿ ನೋಡಿದ್ದೀವಿ. ಆ ಮೂಲಕ ವಿಶ್ವಕ್ಕೆ ಭಾರತ ಏನು ಅನ್ನೋದನ್ನ, ಎಷ್ಟು ಬಲಿಷ್ಠ ರಾಷ್ಟ್ರ ಭಾರತ, 1999, 1971, 1965ರಲ್ಲಿ ತನ್ನ ಈ ಮಣ್ಣಿನ ಶೌರ್ಯ ಏನು ಅಂತೇಳಿ ಪಾಕಿಸ್ತಾನ ತೋರಿಸಿದೆ. ಈಗ ಭಾರತ ಹಿಂದಿನ ಹಾಗಿಲ್ಲ, ಭಾರತ ಬದಲಾಗಿದೆ, ಭಾರತ ವಿಶ್ವಗುರುವಾಗಿದೆ, ಭಾರತ ಸೂಪರ್ ಸಾನಿಕ್ ದೇಶವಾಗಿದೆ, ಭಾರತ ವಿಶ್ವದ ದೊಡ್ಡಣ್ಣ ಅಮೆರಿಕಕ್ಕೂ ಕೂಡ ಟಕ್ಕರ್ ಕೊಡುವ ಮಟ್ಟಕ್ಕೆ ಬೆಳೆದಿದೆ. ಭಾರತ ಮಾತಾಡಿದ್ರೆ ಕಮಕ್ ಕಿಮಕ್ ಅನ್ನೋಂಗಿಲ್ಲ ಅನ್ನೋ ರೀತಿಯಲ್ಲಿ ಇವತ್ತು ಭಾರತ ಬೆಳೆದಾಗಿದೆ. ಇಂಥ ಸಮಯದಲ್ಲಿ ಭಾರತ ಹೆಮ್ಮೆಯಿಂದ ಹೇಳುತ್ತೆ, ನೋಡಿ ಭಯೋತ್ಪಾದಕರ ವಿರುದ್ಧ ನಾವು ಮಾಡಿದ್ದು ನಮ್ಮ ಸೇನಾ ಕಾರ್ಯಾಚರಣೆ ಹೀಗಾಗಿತ್ತು.
ರೈಟ್
ಭಯೋತ್ಪಾದಕರು ಮತ್ತೆ ಪಾಕಿಸ್ತಾನ ಇವತ್ತು ನಮ್ಮ ಕಾಲ್ಬುಡಕ್ಕೆ ಬರುವಂತ ಪರಿಸ್ಥಿತಿ ಬಂದಿದೆ. ನಾವು ಇದನ್ನ ಹೊಸಕಿ ಹಾಕ್ತೀವಿ, ನಿರ್ಮೂಲನೆ ಮಾಡ್ತೀವಿ. ವಿಶ್ವಕ್ಕೆ ಮಾರಕ ಆಗಿರುವಂತಹ ಭಯೋತ್ಪಾದನೆ ವಿರುದ್ಧ ನಾವು ಸಮರವನ್ನ ಸಾರಿ ಆಗಿದೆ, ಅದರ ನಿರ್ಮೂಲನೆಯೂ ಕೂಡ ಮಾಡೇ ಮಾಡ್ತೀವಿ. ಅದಕ್ಕೆ ಪಣ ತೊಟ್ಟಾಗಿದೆ. ವಿಶ್ವದ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರವಾದ್ರೂ ಕೂಡ ದೇಶದ ಭದ್ರತೆ ವಿಚಾರ ಇದೆಲ್ಲ ಬಂದಾಗ ಎಲ್ಲರೂ ಕೂಡ ನಾವು ಜೊತೆಯಾಗಿರ್ತೀವಿ ಅನ್ನೋದನ್ನ ಸಾರಿ ಸಾರಿ ಹೇಳಿದಂಗಿದೆ ಪ್ರಧಾನಿ ನರೇಂದ್ರ ಮೋದಿ ಅವರ ಆ ಮಾತು. ಸ್ಮಿತಾ.
ಭಾರತದ ಸರ್ಕಾರ ಕೈಗೊಂಡಿರೋದು. ಇನ್ನು ಒಂದೇ ಒಂದು ಬಾರಿ ಭಾರತದ ವಿರುದ್ಧವಾಗಿ ಈ ರೀತಿಯ ದುಷ್ಟ ಪ್ರಯತ್ನಗಳಾದ್ರೆ ನಮ್ಮದೇ ಆದ ರೀತಿ, ನಮ್ಮದೇ ಆದ ಷರತ್ತು, ನಮ್ಮದೇ ಸಮಯ, ನಮಗೆ ಅನುಕೂಲವಾಗುವ ಜಾಗದಲ್ಲಿ ನಿಂತು ನಾವು ಹೊಡೆತೇವೆ. ಅಲ್ಲಿಗೆ ಯಾವುದೇ ಅಂತಾರಾಷ್ಟ್ರೀಯ ನಿಯಮಗಳು ಅಡ್ಡ ಬರೋ ಹಾಗಿಲ್ಲ, ಯಾವುದೇ ಮೂರನೇ ರಾಷ್ಟ್ರ ಕೂಡ ಇದನ್ನ ಪ್ರಶ್ನೆ ಮಾಡುವ ಹಾಗಿಲ್ಲ. ಇಲ್ಲಿ ಯಾಕೆ ಹೊಡೆದ್ರಿ, ಅಲ್ಲಿ ಯಾಕೆ ಹೊಡೆದ್ರಿ, ಹೀಗೆ ಯಾಕೆ ಅಟ್ಯಾಕ್ ಮಾಡಿದ್ರಿ, ಈ ಅಸ್ತ್ರ ಯಾಕೆ ಬಳಸಿದ್ರಿ, ಹಿಂಗ್ ಯಾಕೆ ಮಾಡಿದ್ರಿ, ಹೊಡೆದಿದ್ದು ಉಗ್ರವಾದಿಗಳು ಪಾಕಿಸ್ತಾನದ ಸೇನೆ ಮೇಲೆ ಯಾಕೆ ಅಟ್ಯಾಕ್ ಮಾಡಿದ್ರಿ, ನೋ ಚಾನ್ಸ್. ಇನ್ನೊಂದೇ ಒಂದು ಅಟ್ಯಾಕ್ ಭಾರತದ ವಿರುದ್ಧ ಆದ್ರೂ ಕೂಡ ನಮ್ಮದೇ ರೀತಿಯಲ್ಲಿ ನಾವು ಅದಕ್ಕೆ ಉತ್ತರವನ್ನ ಕೊಡ್ತೀವಿ ಅನ್ನೋ ಮೊದಲ ಸಂದೇಶ ಅಥವಾ ಮೊದಲ ಸೂತ್ರ. ಎರಡನೆಯದು, ಅಣ್ವಸ್ತ್ರ ಇದೇ, ಅಣ್ವಸ್ತ್ರ ಇದೇ ಪ್ರಯೋಗ ಮಾಡ್ತೀವಿ ಅಂತ ಹೇಳಿ ಇಷ್ಟು ದಿನ ಬೆದರಿಕೆ ಹಾಕ್ತಾ ಇದ್ದ, ಬೆದರಿಕೆ ಅಲ್ಲ ಅದು, ಗೊಡ್ಡು ಬೆದರಿಕೆಯ ಪ್ರಯತ್ನ ಮಾಡ್ತಾ ಇದ್ದ ಪಾಕಿಸ್ತಾನ. ಆದ್ರೆ ಇನ್ನು ಮುಂದೆ ನಾವು